ಆದರ್ಶ ಕೃಷಿಕರು, ಧಾರ್ಮಿಕ ಮುಂದಾಳುವೂ ಆಗಿರುವ ಹರೇಕಳ ಉಳಿದೊಟ್ಟು ಕೊರಗಪ್ಪ ಶೆಟ್ಟಿ ಹಾಗೂ ಕಲ್ಲೆಕಾರಗುತ್ತು ರತ್ನಾವತಿ ಶೆಟ್ಟಿಯವರ ಇಬ್ಬರು ಪುತ್ರರು ಮೋಹನ್ದಾಸ್ ಶೆಟ್ಟಿ ಹಾಗೂ ರವೀಂದ್ರ ಶೆಟ್ಟಿ. ಇವರ ಮಾವ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕೆ ಮೋನಪ್ಪ ಭಂಡಾರಿ. ಮೋಹನ್ದಾಸ್ ಶೆಟ್ಟಿ ಹಾಗೂ ರವೀಂದ್ರ ಶೆಟ್ಟಿ ಇಬ್ಬರೂ ಕೂಡ ರಾಜಕೀಯದಲ್ಲಿ ಸಕ್ರಿಯರು ಮತ್ತು ಇಬ್ಬರೂ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು. ಮೋಹನ್ದಾಸ್ ಶೆಟ್ಟಿಯವರು ಡಿಪ್ಲೊಮಾ ಪದವೀಧರಾದ ಬಳಿಕ ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ದುಡಿದವರು. ಮೂರು ಬಾವಿಗಳ ನೀರು ಕುಡಿದವರು. ಅಂದರೆ ಮೂರು ರಾಜಕೀಯ ಪಕ್ಷಗಳಲ್ಲೂ ದುಡಿದು ಅನುಭವ ಪಡೆದವರು. ಇದೀಗ ಕೊಂಚ ತಟಸ್ಥರಂತೆ ಕಂಡುಬಂದರೂ ಮತ್ತೆ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಹೊಸ ಕಳೆ ಬರುತ್ತಿದೆ ಎಂಬ ನಿರೀಕ್ಷೆಯಲ್ಲಿರುವವರು. ವಿಶೇಷ ಕಾರ್ಯಕ್ರಮವೊಂದಕ್ಕೆ ಚಿತ್ರೀಕರಣಕ್ಕೆ ಹೋದಾಗ ಒಂದಷ್ಟು ಹೊತ್ತು ಬದುಕಿನ ಬಗ್ಗೆ Abbakka ಟಿವಿಯೊಂದಿಗೆ ಅವರು ಮಾತನಾಡಿದ್ದಾರೆ. ಸರ್, ತಮ್ಮ ಬಾಲ್ಯ ಮತ್ತು ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳಿ.
ನಾನು ಹರೇಕಳ ಉಳಿದೊಟ್ಟು ಗ್ರಾಮದ ಕೊರಗಪ್ಪ ಶೆಟ್ಟಿ ಮತ್ತು ರತ್ನಾವತಿ ಎಂಬವರ ಪ್ರಥಮ ಮಗ, ಮೊದಲನೇ ಮಗ. ನಾನು ಹೈಸ್ಕೂಲ್ ಓದಿದ್ದು ಶ್ರೀರಾಮಕೃಷ್ಣ ಪ್ರೌಢ ಹೈಯರ್ ಪ್ರೈಮರಿ ಶಾಲೆಯಲ್ಲಿ ಪ್ರೈಮರಿ ಮಾಡಿ, ರಾಮಕೃಷ್ಣ ಪ್ರೌಢಶಾಲೆಯಲ್ಲಿ ಹೈಸ್ಕೂಲು ವಿದ್ಯಾಭ್ಯಾಸವನ್ನು ಮುಗಿಸಿ, ತದನಂತರ ನಾನು ಗೌರ್ಮೆಂಟ್ ಕಾಲೇಜ್ ಇಂದಿನ Mangalore ವಿಶ್ವವಿದ್ಯಾನಿಲಯದಲ್ಲಿ PUC first year ಮತ್ತು ಸೆಕೆಂಡ್ ಇಯರ್ PUC ಮಾಡಿ, ತದನಂತರ ನಾನು ಡಿಪ್ಲೊಮನ್ನು ಮಣಿಪಾಲದ TMA pi ಪಾಲಿಟೆಕ್ನಿಕಲ್ಲಿ ಡಿಪ್ಲೊಮಾ ಮಾಡಿ 1992ರಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿಸಿ, 1992ರಲ್ಲಿ ಜೂನಲ್ಲಿ ಮುಗಿಸಿ 92ರ ನವೆಂಬರ್ನಲ್ಲಿ ನಾನು ಪೈಲ್ಯಾಂಡ್ ಬಿಲ್ಡರ್ಸ್ನಲ್ಲಿ ಇಂಜಿನಿಯರಾಗಿ ವೃತ್ತಿಯನ್ನು ನಡೆಸಿದ್ದೇನೆ. ತದನಂತರ 2011ರವರೆಗೆ ನಾನು ಅಲ್ಲಿಯೇ ವೃತ್ತಿಯನ್ನು ಮುಂದುವರಿಸಿ, ನಾನು ಇದಕ್ಕಿಂತ ಮೊದಲು ನಾನು ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲನ್ನು ಮದಕದಲ್ಲಿ ಪ್ರಾರಂಭಿಸಿದ್ದೇನೆ.
ನಿಮ್ಮ
ಕೃಷಿಯಲ್ಲಿ ನಾವು ತುಂಬ ದುಡಿದಿದ್ದೇವೆ. ನನ್ನ ತಂದೆ ತಾಯಿ ಸಹ ಕೃಷಿಕರೇ. ನಾವು ಕೃಷಿ ಕುಟುಂಬದಿಂದಲೇ ಬಂದವರು. ಆದ್ದರಿಂದ ನಮಗೆ ಬಡತನದ ನಮಗೆ
ಅರಿವಿದೆ.
ಅರಿವಿದೆ.
ಅಲ್ಲ, ಆ ಸಮಯದಲ್ಲಿ ನೀವು ಕೃಷಿ ಕಾರ್ಯವನ್ನು ಮಾಡಿ ಶಾಲೆಗೆ ಹೋಗ್ತಾ ಇದ್ರ?
ನಾವು ಕೃಷಿ ಕಾರ್ಯವನ್ನು ಮಾಡಿಯೇ ಶಾಲೆಗೆ ಹೋಗುವುದು. ಎಂತ ಭತ್ತ ಕೊಯ್ಯುವುದು, ಭತ್ತ ಬಡಿಯುವುದು, ಮತ್ತು ಭತ್ತ ಬೇಯಿಸುವುದು, ಮತ್ತು ನಮ್ಮ ಮಿಲ್ಲರ್ನಲ್ಲಿ ಅಕ್ಕಿ ಮಾಡೋದು, ಅದೆಲ್ಲ ನಮಗೆ ಎಲ್ಲ ಗೊತ್ತಿದೆ.
ನಿಮ್ಮ ಮನೆಯಲ್ಲಿ
ಅದೆಲ್ಲ ಮಾಡಿಯೇ ನಾವು ಬೆಳಿಗ್ಗೆ ಹೊತ್ತು ಶಾಲೆಗೆ ಹೋಗುವುದು.
ಹಲ್ಲರಿತ್ತ ಮನೆಯಲ್ಲಿ
ನಮ್ಮ ಮನೆಯಲ್ಲಿ ಹಲ್ಲರಿದೆ.
ಇತ್ತು. ಅಲ್ಲರಲ್ಲಿ ನಮಗೆ ದಿನಕ್ಕೆ ನಮಗೆ 10, 15, 20 ಮುಡಿಯಾರಿ ಅಕ್ಕಿ ಆಗುವಷ್ಟು ನಮ್ಮ ಹತ್ರ ವ್ಯವಸ್ಥೆ ಇತ್ತು ನಮ್ಮಲ್ಲಿ.
ಭತ್ತ ಭತ್ತ
ದಿನಕ್ಕೆ 10, 20 ಮುಡಿ ಅಕ್ಕಿ ಆಗ್ತದೆ.
ಭತ್ತ ಬರ್ತಾ
ಭತ್ತ ಬರ್ತಾಯಿದೆ. ನಮ್ಮ ಭತ್ತವೇ ನಮಗೆ ಸಹ 100, 150 ಮುಡಿ ಅಕ್ಕಿದು ನಮಗೆ ಸಹ ಕೃಷಿ ಇದೆ. 150 ಮುಡಿ ಆಗ್ತದೆ ನಮಗೆ. ಮೂರು ಬೆಳೆಯು ನಾವು ಬೆಳೆಸ್ತೇವೆ. ಅದರಲ್ಲಿ ಮಳೆಗಾಲದಲ್ಲಿ ಎಣ್ಣೆಲು ಮಾತ್ರ ಸ್ವಲ್ಪ ಕಡಿಮೆ, ಮತ್ತು ಕೊಳಕ್ಕೆ ಮತ್ತು ಸುಗ್ಗಿಯಲ್ಲಿ ಜಾಸ್ತಿ ನಮಗೆ.
ಬೇರೆಯವರ ಭತ್ತ ಕೂಡ ನಿಮ್ಮ
ಬೇರೆಯವರ ಭತ್ತ ಸಹ ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿ ಅಕ್ಕಿಯಾಗಿ ಕೊಂಡೋಗ್ತಿದ್ರು.
ಅಂಗಳದಲ್ಲಿ.
ಬೇರೆ ನಮ್ಮ ಗ್ರಾಮದಲ್ಲಿ ಯಾವುದು ಆ ಟೈಮಲ್ಲಿ ಯಾರಿಗೂ ಎಲ್ಲರೂ ಇರಲಿಲ್ಲ. ನಮ್ಮ ಮನೆ ಮತ್ತು ಒಂದು ಕುತ್ತಿಮಿಗರ ಮೊದಲ ಮರಲ್ಲಿ ಇತ್ತು ಒಂದು, ಮತ್ತು ಬೇರೆ ಎಲ್ಲಿಯೂ ಇಲ್ಲ. ತದನಂತರ ಕ್ರಮೇಣ ಅದು ಎಲ್ಲರೂ ಕೆಲವರು ಮಾಡಿದರು, ಮೊದಲು ನಮ್ಮಲ್ಲಿ ಇದ್ದದ್ದು.
ಈಗ ಕೃಷಿ ಜೊತೆಗೆ ನಿಮ್ಮ ಜಾಬ್, ಇದರ ಮಧ್ಯೆ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಆಸಕ್ತಿ ಹುಟ್ಟಿದ್ದು ಹೇಗೆ?
ಶಿಕ್ಷಣ ಕ್ಷೇತ್ರ ಅಂದರೆ ನಮಗೆ ನನ್ನ ತಮ್ಮ ಟ್ಯುಟೋರಿಯಲ್ ಕಾಲೇಜ್ ಮಾಡಿದ್ದ, ನಮ್ಮ ರವೀಂದ್ರ ಶೆಟ್ಟಿ ಉಳಿದಟ್ಟಂತ ಇದ್ದ ನನ್ನ ತಮ್ಮ ಅವ ಟ್ಯುಟೋರಿಯಲ್ ಮಾಡಿದ.
ಯಾರದು
ಆ ಟ್ಯುಟೋರಿಯಲಲ್ಲಿ ನಾನು ಸಹ ಟೀಚಿಂಗ್
ಟೀಚಿಂಗ್ ಮಾಡ್ತಿದ್ದೆ?
ಮಾಡ್ತಿದ್ದೆ. SLC ಮಕ್ಕಳಿಗೆ ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ ನಾನು ಸಹ ಟೀಚ್ ಮಾಡ್ತಿದ್ದೆ.
ಏನು ಟ್ಯೂಟೋರಿಯಲ್ ಹೆಸರು?
ಟ್ಯುಟೋರಿಯಲ್ ರತ್ನ ಟ್ಯುಟೋರಿಯಲ್ ಕಾಲೇಜ್, ಅಮ್ಮನ ಹೆಸರಲ್ಲಿ ರತ್ನ ಟ್ಯುಟೋರಿಯಲ್ ಕಾಲೇಜ್ ಮಾಡಿ ನಾವು ಇಬ್ಬರು ಅಲ್ಲಿದ್ದೆವು.
ಅಮ್ಮನ ಹೆಸರು?
ಅವ ಮಾಡಿದ್ದು, ಮತ್ತು ನಾನು ಟೀಚಿಂಗ್ ಎಲ್ಲ ಮಾಡ್ತಿದ್ದೆ. ಮತ್ತು ನಂತರ ನನಗೆ 1992ರಲ್ಲಿ ನನಗೆ ಜಾಬ್ ಸಿಕ್ಕಿತ್ತು. ಆ ಜಾಬಿಗೆ ನಾನು ಜಾಬ್ಗೆ ಸೇರಿದೆ. ನಂತರ ನಾವು ಅವ ತಮ್ಮ ಇಂಗ್ಲೀಷ್ ಮೀಡಿಯಂ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ಮಾಡಿದ. ತದನಂತರ ನಮಗೆ ಇಲ್ಲಿ ಅದು ಸಹ ಯಾರೋ ಒಬ್ಬರು ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇತ್ತು, ಅದು ಬಿಟ್ಟು ಹೋದದ್ದನ್ನು ನನ್ನ ತಮ್ಮ ಮಾಡಿದ್ದು. ಅದೇ ರೀತಿ ಒಂದು 2, 3, 4 ವರ್ಷ ಆದಮೇಲೆ ಇಲ್ಲಿ ಸಹ ಒಂದು ಮದಕದಲ್ಲಿ ಸಹ ಅವನೇ ಮಾಡಿ ಬಿಟ್ಟು ಹೋದ ಸ್ಕೂಲನ್ನು ನಾನು ಮುಂದುವರಿಸಿದ್ದು.
ಹಾ,
ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇತ್ತು ಅಂತ ಹೆಸರು ನನಗೆ ಗೊತ್ತಿಲ್ಲ, ಎಂಥ ಹೆಸರಿತ್ತು. ಆ ಸ್ಕೂಲನ್ನು ಅವನೇ ದೇರ್ಲಾಟಿ ಮಾಡಿದ್ದು, ದೇರ್ಲಾಟಿಯಲ್ಲಿ ಮಾಡಿದ್ದು, ತದನಂತರ ಇಲ್ಲಿ ಅವನೇ ಮಾಡಿದ್ದು, ಅದನ್ನು ನಾನು ಮುಂದುವರಿಸ್ಕೊಂಡು ಹೋದ್ದು.
ಈಗ ಅಲ್ಲಿ ಟೇಕ್ ಓವರ್ ಮಾಡಿದ್ದು ಅದೇ ಶಾಲೆಯನ್ನು ನೀವು ಇಂಗ್ಲಿಷ್ ಮೀಡಿಯಂ
ಅದೇ ಟೇಕ್ ಓವರ್ ಮಾಡಿದ್ದು. ಅದನ್ನೇ ಆ ಶಾಲೆಯನ್ನೇ ನನ್ನ ತಮ್ಮ ಮುಂದುವರಿಸ್ಕೊಂಡು ಹೋಗಿ ಮತ್ತೆ ಅವ ಸ್ವಂತ ಜಾಗದಲ್ಲಿ ಅವರು ಕಟ್ಟಿದ್ದು.
ಅವರು ಕಟ್ಟಿ, ಅದೇ ಅದೇ ಇಲ್ಲಿ ನೀವು ತಗೊಂಡು
ಇಲ್ಲಿ ನಾವು ತಗೊಂಡೆ. 2-3 ವರ್ಷದಿಂದ ನಾನು ಈಚೆಯಿಂದ ಬೈಕಲ್ಲಿ, ಆವಾಗ ಬೈಕಿತ್ತು, ಬೈಕಲ್ಲಿ ನಾನು ಮಂಗಳೂರಿಗೆ ಜಾಬಿಗೆ ನಾವು ಹೋಗುವಾಗ ಇಲ್ಲಿ ಪರಿಸರದವರು ಹೇಳಿದರು, ನಿಮ್ಮಲ್ಲಿ ಹೇಗೂ ಅಲ್ಲಿ ದೇರ್ಲಕಟ್ಟೆಯಲ್ಲಿ ಒಂದು ಶಾಲೆ ಉಂಟು, ನೀವು ಇದನ್ನು ಸಹ ನೀವು ತೆಕ್ಕೊಳ್ಳಿ ಅಂತ ಹೇಳಿದರು.
ತಗೊಳ್ಳಿ.
ಅದಕ್ಕೆ ನಾನು ತಮ್ಮನ ಹತ್ರ ಹೇಳಿದೆ, ತಮ್ಮ ಹೇಳಿದ ನೀವು ಮುಂದುವರಿಸು ಅಂತ. ಅದಕ್ಕೆ ನಾನು ವಿದ್ಯಾರತ್ನ ನಾನೇ ಮುಂದುವರಿಸಿದೆ.
ಅದೇ ವಿದ್ಯೆ. ಓಕೆ, ಈಗ ಈ ಶಿಕ್ಷಣದ ಜೊತೆಗೆ ಒಮ್ಮೆ ರಾಜಕೀಯಕ್ಕೆ ಹೋಗ್ಲಿಕ್ಕೆ ಮನಸ್ಸಾಯ್ತಾ?
ರಾಜಕೀಯದಲ್ಲಿ ನಾನು ಮೊದಲೇ ಇದ್ದೆ. ನಾನು ಶಿಕ್ಷಣಕ್ಕೆ ಇದಕ್ಕಿಂತ ಮೊದಲೇ ನಾನು ವ್ಯಾಸಂಗ ಮಾಡುವಾಗಲೇ ನಾನು ಇದರಲ್ಲಿದ್ದೆ, ಅಂತ ಪಕ್ಷದಲ್ಲಿದ್ದೇನೆ.
ಮತ್ತು ನಾನು BJP ಪಕ್ಷದಲ್ಲಿದ್ದೆ. ನಾನು ಜಯರಾಮ್ ಶೆಟ್ಟರು MLA ಇರುವಾಗ ನಾವು ದುಡ್ದದಂದರೆ ಒಳ್ಳೆ ದುಡ್ಡು, ಅದೇ ಫಲಿತಾಂಶ ಅವರ ಆ ದಿನ ವಿನ್ ಆಗಿದ್ದಾರೆ.
MLA. ಅನಂತರ
ತದನಂತರ ನಾನು ಅದರಲ್ಲಿ ಮುಂದುವರೆದು ನಂತರ ನಾನು ಸೈಲೆಂಟ್ ಆದೆ, ತಟಸ್ಥ, ಬೇಡ ಯಾವುದು ಬೇಡ ಅಂತ.
ತಟಸ್ಥ.
ಮತ್ತು ತದನಂತರ ನಮಗೆ ನಮ್ಮ ಗ್ರಾಮದವರು ಸ್ವಲ್ಪ ನೀವು ಬನ್ನಿ ಬನ್ನಿ, ನೀವು ಪಂಚಾಯತಿಗೆ ನಿಲ್ಲಿ ನಿಲ್ಲಿ ಅಂತ ನನ್ನನ್ನು ಒತ್ತಾಯ ಮಾಡಿದರು. ನಾನು ಆವಾಗ ಪಕ್ಷದಲ್ಲಿ ಇರಲಿಲ್ಲ, ತಟಸ್ಥಾಗಿ ಇದಿರಲಿಲ್ಲ. ಮತ್ತು ನಾನು ಪಕ್ಷೇತರವಾಗಿ ನಿಂತೆ ಗ್ರಾಮದಲ್ಲಿ. ಪಕ್ಷೇತರವಾಗಿ ನಿಂತು ನನ್ನ ವಾರ್ಡಲ್ಲಿ, 1ನೇ ವಾರ್ಡಲ್ಲಿ, ಹರೇಕಳ 1ನೇ ವಾರ್ಡಲ್ಲಿ ಪಕ್ಷೇತರವಾಗಿ ನಿಂತು ಅತ್ಯಧಿಕ ಅಲ್ಲಿ 398 ವೋಟ್ ಮತದಾರರಿದ್ದದ್ದು. ನಾನು 278 ವೋಟ್ ನಾನು ತೆಕ್ಕೊಂಡಿದ್ದೇನೆ
ಓಕೆ.
ಫಸ್ಟ್. ಆಮೇಲೆ ವಿನ್ನಾದೆ. ವಿನ್ನಾಗಿ ಅದೇ ವರ್ಷ ನಾನು ಪಂಚಾಯತ್ ಉಪಾಧ್ಯಕ್ಷನಾದೆ.
ಅಮಲಮಗಳು ಹರೇಕಳ.
ಹರೇಕಳದಲ್ಲಿ ಉಪಾಧ್ಯಕ್ಷನಾಗಿ ಅದೇ ಟರ್ಮ್ 2.5 ವರ್ಷ, ಆವಾಗ 2.5 ವರ್ಷ ಇದ್ದದ್ದು. 2.5 ವರ್ಷದಲ್ಲಿ ಉಪಾಧ್ಯಕ್ಷನಾದೆ. ಅದೇ ಟರ್ಮಲ್ಲಿ 2.5 ವರ್ಷದಲ್ಲಿ ಅಧ್ಯಕ್ಷನಾಗಿದೆ. ಒಳ್ಳೆ ಪಂಚಾಯತನ್ನು ನನ್ನ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಕೊಂಡೋಗಿದ್ದೇನೆ.
ಮಟ್ಟಲ್ಲಿ
ನನಗೆ ಜನರ ಸಹ ಅಭಿಪ್ರಾಯ ಒಳ್ಳೆ ರೀತಿಯಲ್ಲಿ ಇತ್ತು. ತದನಂತರ ನಾನು ಒಂದು ಪಕ್ಷೇತರವಾಗಿದ್ದದ್ದು. ನಂತರ ನಮ್ಮ ಅಜೀಜ್ ಮಲ್ಲಾರ್ ಜಿಲ್ಲಾ ಪಂಚಾಯತ್ನ ಸದಸ್ಯರ ಅಜೀದ್ ಅವರು ಇದ್ದರು, ಮಲ್ಲಾರ್ ಅವರು ಸದಸ್ಯರಾಗಿದ್ದರು.
ಅಜೀಜ್ ಮಲಾರ್.
ಅವರು ನನ್ನ ಹತ್ರ ಹೇಳಿದ್ರು ನಮ್ಮ ಪಕ್ಷಕ್ಕೆ ಬನ್ನಿ ಅಂತ. ಅದು ನಾನು ತೀರ್ಮಾನ ಮಾಡಿದೆ. ನಾನು ಯಾವ ಮತ್ತೆ ಬಿಟ್ಟು ಪಕ್ಷಕ್ಕೆ ಒಂದು ಇರಲಿ ಅಂತ ನಾನು ದಳಕ್ಕೆ ಸೇರಿದೆ. ದಳಕ್ಕೆ ಸೇರಿ ನೆಕ್ಸ್ಟ್ ನನಗೆ ದಳ ನನಗೆ ಕಾಂಗ್ರೆಸ್ನವರು ಒತ್ತಾಯ ಮಾಡಿದರು. ತದನಂತರ ನಾವು ನೆಕ್ಸ್ಟ್ ಟರ್ಮಿಗೆ, ಪಂಚಾಯತ್ ನೆಕ್ಸ್ಟ್ ಟರ್ಮ್ ಉಂಟು, 5 ವರ್ಷ ಮುಗಿದ ನಂತರ, 5 ವರ್ಷ ನಂತರ ನನಗೆ ಕಾಂಗ್ರೆಸ್ನವರು ಒಂದು ಬನ್ನಿ ಬನ್ನಿ ಅಂತ ಕಾಂಗ್ರೆಸ್ನವರು ಹೋದೆ. ನಾನೊಂದು 6 ತಿಂಗಳು ಕಾಂಗ್ರೆಸ್ಸಿಗೆ ಹೋದೆ. ಕಾಂಗ್ರೆಸ್ಸಲ್ಲಿ ನಾನು ಪಂಚಾಯತ್ಗೆ ನಿಂತು ಅಲ್ಲಿ ಸಹ ಆ ಟರ್ಮಲ್ಲಿ ಸಹ ನಾನು ವಿನ್ ಆದೆ. ಎರಡನೇ ಟರ್ಮಲ್ಲಿ ಪಂಚಾಯತಲ್ಲಿ ಎರಡನೇ ಟರ್ಮಲ್ಲಿ ವಿನ್ ಆಗಿ ಮತ್ತೆ ಕೆಟಗರಿ ಬಂದ್ರಿಂದ ನಮಗೇನು ಉಪಾಧ್ಯಕ್ಷ ಯಾವುದು ಸಿಗಲಿಲ್ಲ. ಆದರೂ ಮೆಂಬರ್ ಆಗಿ ಮುಂದುವರಿದೆ 5 ವರ್ಷ. ನಂತರ ನಾನು 6 ತಿಂಗಳ ನಂತರ ವಾಪಸ್ ಕಾಂಗ್ರೆಸ್ಸಿಂದ ಬಂದು
ಕುಮಾರಸ್ವಾಮಿ ಪ್ರಭಾವ,
ದಳಕ್ಕೆ ಸೇರಿದೆ. ಕುಮಾರಸ್ವಾಮಿ ಅವರ ಅಮರ ಶೆಟ್ಟರ ಪ್ರಭಾವ.
ಅಮರೇಶ್ವರ ಪ್ರಭಾವ
ಅಮರ ಶೆಟ್ಟರು ನನಗೆ ಫೋನ್ ಮಾಡಿದರು. ಹಾಗೆ ವಾಪಸ್ ನಾನು ದಳಕ್ಕೆ ಬಂದೆ.
ಅಂತೂ ಮೂರು ಬಾವಿಯ ನೀರು ಕುಡ್ದಾಗಿದೆ.
ದಳದಲ್ಲಿ 3 ಬಾವಿಯಲ್ಲಿ ಗೊತ್ತಾಗಿದೆ ಎಲ್ಲ ಪಕ್ಷದ್ದು. ನಂತರ ನಾನು ನನಗೆ ಅಮರ್ನಾಥ್ ಶೆಟ್ಟರು ಅಲ್ಲ, ಅಜೀಜ್ ಮಲ್ಲರವರು ಹೇಳಿದರು, ನೀವು ಖಾಲಿ ಅಂತ ಏನು ಹುದ್ದೆ ಇಲ್ಲದೆ ದಳದಲ್ಲಿರುವುದು ಬೇಡ, ನೀವು ಅಧ್ಯಕ್ಷರಾಗಬೇಕಂತ ಹೇಳಿದರು. ಉಳ್ಳಾಲ ಬ್ಲಾಕ್ ಅಧ್ಯಕ್ಷ.
ಬ್ಲಾಕಿಗೆ.
ನನಗೆ ಸಹ ಒಮ್ಮೆ ಹುಮ್ಮಸ್ಸಾಯಿತು ಆಗುವ ಅಂತ, ಆಯ್ತು ಅಂತ ಹೇಳಿದೆ. ಅದ ನಂತರ ನಮಗೆ ಅಮರ್ನಾಥ್ ಶೆಟ್ಟರು ಫೋನ್ ಮಾಡಿದರು, ಅಧ್ಯಕ್ಷರು ನಾವು ಅಜೀಜ್ ಮಲ್ಲರ್ ಹೇಳಿದ್ದಾರೆ ನಿಮಗೆ ಅಧ್ಯಕ್ಷರನ್ನು ಮಾಡಬೇಕಂತ, ಅಧ್ಯಕ್ಷ ಒಪ್ತೀರಾ ಅಂತ. ಆಯ್ತು ಅಂತ ಹೇಳಿದೆ. ಅದಕ್ಕೆ ನಮಗೆ ಅಧ್ಯಕ್ಷ ಸ್ಥಾನವು 2017ರಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಈಗ 7 ವರ್ಷ ಆಯಿತು ಅದೇ ಹುದ್ದೆಯಲ್ಲಿ ಇದ್ದೇನೆ. ಅಧ್ಯಕ್ಷ ತಟಸ್ಥ ಏನಿಲ್ಲ ನಮ್ಮದು, ಏನು ಪಕ್ಷದೇನು ಅದಕ್ಕೆ ಹೋಗ್ತೇನೆ.
ಆದರೂ ಸ್ವಲ್ಪ ತಟಸ್ಥವ, ಏನು ಬೇಕೋ ಅದಕ್ಕೆ ಹೋಗ್ತದೆ.
ಕರೆದ್ರೆ ನಾವು ಮೀಟಿಂಗ್ ಮಾಡ್ತೇವೆ. ಮತ್ತು ನಮಗೆ ಎಂತ ಅಂದರೆ ಒಂದು 2 ವರ್ಷದ ಹಿಂದೆ ಹೇಳಿದರು ಎಲ್ಲರೂ ನಾವು ಅಧ್ಯಕ್ಷ ಇದ್ದವರೆಲ್ಲ ರಾಜೀನಾಮೆ ಕೊಡಬೇಕಂತ. ನಾನು ರಾಜೀನಾಮೆ ಕೊಡಲಿಲ್ಲ, ಆದರೂ ನಮಗೆ ಪಕ್ಷದಿಂದ ಒಂದು ಅಧ್ಯಕ್ಷ ಬೇರೆಯವರನ್ನು ಅಧ್ಯಕ್ಷ ಮಾಡಬೇಕಂತ ಹೇಳಿದರು. ನಾವು ಅಧ್ಯಕ್ಷ ಮಾಡಲಿಕ್ಕೆ ಸಹ ಹೋಗಲಿಲ್ಲ. ಹಾಗೆ ನಮ್ಮ ನಾಟಕಲ್ ಅಬೂಬಕ್ಕರ್ ಮತ್ತು ಅಜೀಜ್ ಮಲ್ಲರ್ ಮತ್ತು ನಮ್ಮ ನಜೀರ್ ಉಳ್ಳಾಲ್, ನಮ್ಮ ಫಾರೂಕ್ ಉಳ್ಳಾಲ್, ಮತ್ತು ನಮ್ಮ ಅದಕ್ಕಿಂತ ಹಿಂದೆ ನಮ್ಮ MLC Farooq
ಹ್ಮ್
BM Farooq ಅವರು ಸಹ ನನ್ನ ಹತ್ರ ಹೇಳಿದ್ರು, ನೀವೇ ಮುಂದುವರಿಕೊಂಡು ಇರಲಿ ಅಂತ. ಹಾಗೆ ಇದ್ದೇನೆ ನಾನೀಗ ಅಧ್ಯಕ್ಷರಾದ ಇದರಲ್ಲಿ. ಇನ್ನು ನಂತರ ಏನಂತ ಅಂತ ನೋಡಬೇಕಷ್ಟೆ.
ಇನ್ನೊಂದು ಹೊಸ ನಿರೀಕ್ಷೆ ಇದೆ ಅಲ್ಲ, ಕುಮಾರಸ್ವಾಮಿ ಅವರು BJP alliance
Kumaraswamy ಅವರು BJPಗೆ alliance ಆಗಿದ್ದಾರೆ. ಅಲಯನ್ಸ್ ಆಗಿ ಈಗ ಮಂಡ್ಯದಲ್ಲಿ ವಿನ್ ಆಗಿದ್ದಾರೆ. ಈಗ central ಮಿನಿಸ್ಟ್ರು ಆಗುವ ಚಾನ್ಸಸ್ ಉಂಟು.
ಸೆಂಟ್ರಲ್ minister ಆಗ್ಬೋದು. ಅಂದ್ರೂ ಹೊಸ ನಿರೀಕ್ಷೆ ಇದೆ.
ನಿರೀಕ್ಷೆ ಇದೆ, ನಿರೀಕ್ಷೆ ಎಲ್ಲರಿಗುಂಟು, ಎಲ್ಲರಿಗುಂಟು.
ಓಕೆ.
ಅವರು ಕೃಷಿ ಮಂತ್ರಿ ಮಾಡಬೇಕಂತ ಅಲ್ಲಿಯ ಮಂಡ್ಯದವರದ ಇದು ಸಹ ಉಂಟು. ಕೃಷಿ ಮಂತ್ರಿ ಆದರೆ ಒಳ್ಳೆಯದು, ನಮ್ಮ
ಅವರಿಗೆ ಯೋಗ್ಯ ಪೋಸ್ಟ್ ಅದು, ರೈತರ ಬಗ್ಗೆ
ಯೋಗ್ಯ ಪೋಸ್ಟು. ರೈತರ ಬಗ್ಗೆ ಒಳ್ಳೆ ಕಾಳಜಿ ಉಂಟು. ಮತ್ತು ರೈತರ ಸಾಲ ಮನ್ನಾ ಮಾಡಿದ್ದಾರೆ ಅವರ ಮುಖ್ಯಮಂತ್ರಿ ಇರುವಾಗ.
ಮಣ್ಣಿನ ಮಗ.
ಮತ್ತು ಮಣ್ಣಿನ ಮಗ ದೇವೇಗೌಡರ ಮಗ ಅವರು, ಹಾಗೆ ಅವರಿಗೆ ಒಳ್ಳೆ ಒಲವಿದೆ.
ಮಗ ಹಾಗೆ ಹೀಗೆ ಮಣ್ಣಿನ ಮಕ್ಕಳ ಬಗ್ಗೆ ಒಲವು ಇದೆ ಅವರಿಗೆ. Okay okay.
ಆದ್ದರಿಂದ ಅವರಿಗೆ ಕೃಷಿ ಮಂತ್ರಿ ಕೊಟ್ಟರೆ ಅವರು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸುತ್ತಾರೆ ಅಂತ ನಮ್ಮದು ಸಹ ಅಭಿಪ್ರಾಯ.
ಈಗ ನೀವು ಹರೇಕಳ ಮೆಣಸನ್ನು ಏನಾದರೂ ಬೆಳೆಸ್ತಾ ಇದ್ರಾ?
ಹರೇಕಳ ಮೆಣಸು ಅಂದರೆ ನಮ್ಮ ತಂದೆಯದ್ದು ಬೆಳೆಸಿದಷ್ಟು ಯಾರು ಬೆಳೆಸಲಿಕ್ಕಿಲ್ಲ ನಮ್ಮ ಗ್ರಾಮದಲ್ಲಿ.
ಹಾ ಹಾ. ಏನು ವಿಶೇಷ ಇತ್ತು ಅದಕ್ಕೆ ಹರೇಕಳ ಮೆಣಸು?
ಹರೇಕಳ ಅಂದರೆ ಖಾರ ಮೆಣಸದು, ಮತ್ತು ಉಪ್ಪಿನಕಾಯಿಗೆ ಮತ್ತು ಈ ನಿಮ್ಮ ಕೋಳಿ ಪದಾರ್ಥಕ್ಕೆ ಒಳ್ಳೆಯ ಒಳ್ಳೆಯ ಮೆಣಸದು.
ಹಾ ಹಾ. ಈಗ ನಿಮ್ಮ ತಂದೆ ತಾಯಿಗೆ ಶಿಕ್ಷಣ ಕ್ಷೇತ್ರದ ಮೇಲೆ ಏನಾದರೂ ಆಸಕ್ತಿ ಇತ್ತಾ?
ತಮ್ಮ ತಂದೆ ತಾಯಿಗೆ ಆಸಕ್ತಿ ಇರಲಿಲ್ಲ ಕೃಷಿ.
ಕೃಷಿ ಜಾಸ್ತಿ ಅವರಿಗೆ.
ನಮ್ಮ ತಂದೆ ತಾಯಿಗೆ ನಾವು ಶಾಲೆ ಮಾಡುವಂತ ಬೇಡ ಅಂತ ಹೇಳಲಿಲ್ಲ,
ಹಾ ಹಾ.
ಮಾಡಿ ಅಂತ ಹೇಳಿದವರು.
ಅಂತೂ ಶಿಕ್ಷಣ ಕ್ಷೇತ್ರದಲ್ಲಿ ಏನು ಲಾಸ್ ದೇವರು ಮಾಡಲಿಲ್ಲ, ಸಕ್ಸಸ್ ಆಗಿದೆ.
ಇಲ್ಲ, ಏನು ಮಾಡಲಿಲ್ಲ, ಸಕ್ಸಸ್ ಆಗಿದೆ.